Hello, welcome to Suchithra Gowda YouTube channel. Very very good morning. ನಾನು ನಿಮ್ಮ ಮೈಸೂರು ಹುಡುಗಿ Suchithra Gowda ಮಾತಾಡ್ತಿರೋದು. ಬೆಳಗ್ಗೆ ಬೆಳಗ್ಗೆ ಒಂದು ಲೋಟ ಚಿಯಾ ಸೀಡ್ಸ್ ಕುಡಿದು ಹಾಗೆ ನಮ್ಮಕ್ಕ ಖಾರ ಪೊಂಗಲ್ ಮಾಡ್ತೀನಿ ಅಂತ ಹೇಳಿದ್ಲು. ಹೇಗೆ ಮಾಡ್ತಾಳೆ ಅಂತ ಹಾಗೆ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊತಿದ್ದೆ. ಸ್ವಲ್ಪ ಆಯಲ್ ಹಾಕಿ ಅದಕ್ಕೆ ಸಾಸಿವೆ ಹಾಕಿ ಸ್ವಲ್ಪ ಗೋಡಂಬಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಅದಕ್ಕೆ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಬಾಡೋ ತನಕ ವೆಯ್ಟ್ ಮಾಡಿ. ಅದಾದಮೇಲೆ ನಿಮಗೆ ಸಣ್ಣ ಸಣ್ಣದಾಗಿ ಒಂಚೂರು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಅದರ ನಂತರ ಸ್ವಲ್ಪ ಚಿಕ್ಕ ಚಿಕ್ಕದಾದ ಕೊತ್ತಂಬರಿ ಸೊಪ್ಪು ಮತ್ತು ಹಾಗೆ ಕೊಬ್ಬರಿ ತುರಿ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ನಿಮಗೆ ಟೇಸ್ಟ್ಗೆ ಬೇಕು ಅಂತ ಅಂದರೆ ತುಪ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಅದು ಬಾಡೋ ತನಕ ಇದು ಮಾಡಿ. ಫಸ್ಟೇ ನೀವು ಕುಗ್ಸ್ಕೊಂಡಿರೋಂಥ ಅಕ್ಕಿ ಮತ್ತು ಬೇಳೆಗೆ ಇದನ್ನು ಮಿಕ್ಸ್ ಮಾಡಿ, ಅದು ಖಾರ ಪೊಂಗಲ್ ರೆಡಿ ಆಗುತ್ತೆ. ಸೊ ಇಬ್ಬರು ಸ್ನಾನ ಮಾಡಿ ರೆಡಿ ಆಗ್ತಿದ್ವಿ ಆಫೀಸ್ಗೆ ಹೋಗೋಣ ಅಂತ. ಸೊ ಇಬ್ರಿಗೂ ಟೈಮ್ ಆಗಿತ್ತು, ಹಾಗಾಗಿ ನಾನು ಫಸ್ಟ್ ರೆಡಿ ಆಗ್ತೀನಿ, ನೀನು ಫಸ್ಟ್ ರೆಡಿ ಆಗು ಅಂತ ಅಂದ್ಬಿಟ್ಟು ಜಗಳ ಆಡ್ಕೊಂಡು ರೆಡಿ ಆಗ್ತಾಯಿದ್ವಿ. ಸೊ ಅವಳಿಗೆ ಆಲ್ರೆಡಿ ಟೈಮ್ ಆಗಿತ್ತು, ನನಗೂ ಇನ್ನೂ ಇಪ್ಪತ್ತು ನಿಮಿಷ ಆಯಿತು ಅಂತ ಅಂದ್ಬಿಟ್ಟು ನಾನು ಆದರೂ ನಾನೇ ರೆಡಿ ಆಗಬೇಕು ಫಸ್ಟ್ ಅಂತ ರೆಡಿ ಆಗ್ತಾಯಿದ್ದೆ. ಸೊ ಇಬ್ಬರು ರೆಡಿ ಆದ್ವಿ. ರೆಡಿ ಆಗಿಬಿಟ್ಟು ಸೊ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ನಾನು ದೇವ್ರ ಪೂಜೆ ಮಾಡಿರಲಿಲ್ಲ ಅಂತ ಅಂದ್ಬಿಟ್ಟು ಸೊ ಅವಳು ಹೋದ್ಲು. ನಾನು ಇನ್ನೂ ದೇವ್ರ ಪೂಜೆ ಮಾಡ್ಕೊಂಡು ಹೋಗೋಣ, ಹೆಂಗಿದ್ರು ಸಂಜೆ ಬರೋಕ್ಕೆ ಟೈಮ್ ಆಗುತ್ತೆ ಅಂತ ದೇವ್ರ ಪೂಜೆ ಮಾಡ್ತಿದ್ದೆ. ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡು ಹಾಗೆ ದೀಪ ಹಚ್ಚಿ ಹಾಗೆ ಪೂಜೆ ಮಾಡಿಕೊಂಡು ಆಫೀಸ್ಗೆ ಹೊರಡೋಣ ಅಂತ ಹೋಗ್ತಿದ್ದೆ. ಸೊ ನೋಡಿ, ಈ ಥರ ದೇವ್ರ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೆ. ಸೊ ಆಫೀಸ್ಗೆ ಹೊರಟೆ. ಟೈಮ್ ಆಯಿತು ಸೊ ಮಧ್ಯಾಹ್ನ ತುಂಬ ಮಳೆ ಅಂದರೆ ಮಳೆ. ಸೊ ಸಂಜೆ ಮನೆಗೆ ಬರೋದು ಲೇಟ್ ಆಯಿತು. ಸೊ ಹಾಗೆ ಬಂದು ಫ್ರೆಶ್ ಅಪ್ ಆಗಿ ಇವತ್ತು ರಾಯರ ಮಠಕ್ಕೆ ಹೋಗಬೇಕಿತ್ತು, ಗುರುವಾರ ಅಂತ ಅಂದ್ಬಿಟ್ಟು ರಾಯರ ಮಠಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದೆ. ಇವತ್ತು ರಾಮ ಮಂದಿರದಲ್ಲಿ ಪೂಜೆ ಇತ್ತು, ಏನೋ ವಿಶೇಷವಾಗಿ ಪೂಜೆ ಮಾಡ್ತಾಯಿದ್ರು ರಾಮ ಮಂದಿರದಲ್ಲಿ. ಸೊ ನೋಡಿ, ಇದೇ ರಾಘವೇಂದ್ರ ಸ್ವಾಮಿ. ನಾವು ಬೆಂಗಳೂರಲ್ಲಿ ಎಷ್ಟೇ ಬ್ಯುಸಿ ಇರಲಿ, ನಾವು ಪ್ರತಿ ವಾರ ರಾಯರ ಮಠ ಒಂದು ದಿನ ಅಂದರೆ ಒಂದು ವಾರನೂ ನಾವು ಮಿಸ್ ಮಾಡಲ್ಲ. ರಾಯರ ಮಠಕ್ಕೆ ಯಾವಾಗಂದರೂ ಹೋಗ್ತಿರ್ತೀವಿ. ಸೊ ಏನೋ ಗೊತ್ತಿಲ್ಲ, ಅಷ್ಟು ನಂಬಿಕೆ ನಮಗೆ ರಾಯರು ಅಂದರೆ. ಆವಾಗಿಂದನೂ ಅಷ್ಟೇ, ಒಂದು ವರ್ಷದಿಂದ ನಾವು ಅಷ್ಟು ರಾಯರನ್ನ ನಂಬ್ತೀವಿ. ಸೊ ತುಂಬ ಅಂದರೆ ತುಂಬ ರಶ್ ಇರ್ತಾರೆ. ಒಂದು ಆರು ಗಂಟೆ, ಏಳು ಗಂಟೆ, ಎಂಟು ಗಂಟೆ ತನಕ ತುಂಬ ಅಂದರೆ ತುಂಬ ರಶ್ ಇರ್ತಾರೆ. ಸೊ ಒಂದು ಎಂಟೂವರೆ ಒಂಬತ್ತು ಗಂಟೆ ಅಂದಾಗ ಅಷ್ಟೊಂದು ರಶ್ ಇರೋಲ್ಲ. ಸೊ ಸ್ವಲ್ಪ ಕಡಿಮೆ ಇರುತ್ತೆ ಅಂತ ನಾವು ಆ ಟೈಮ್ಗೆ ಹೋಗ್ತೀವಿ, ಯಾಕೆಂದರೆ ಅವಾಗ ಕಾಲಿಡೋಕ್ಕೂ ಜಾಗ ಇರೋಲ್ಲ. ನೋಡಿ, ದೇವ್ರನ್ನ ಎಷ್ಟು ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಅಂದರೆ ಪ್ರತಿ ವಾರವೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಅದು ನೋಡೋದೇ ಒಂಥರ ಖುಷಿ ಆಗುತ್ತೆ. ಒಂದು ಹತ್ತು ನಿಮಿಷ ಕೂತ್ಕೊಂಡು ಬಂದರೆ ಸಾಕು, ಎಷ್ಟು ಮನ್ಸಿಗೊಂಥರ ನೆಮ್ಮದಿ ಇರುತ್ತೆ. ಹಾಗೆ ಅದರ ಪಕ್ಕನೇ ಒಂದು ರಾಮ ಮಂದಿರದಲ್ಲಿ ಹೇಳಿದ್ನಲ್ಲ ಪೂಜೆ ಆಗ್ತಿತ್ತು ಇವತ್ತೇನೋ ವಿಶೇಷವಾಗಿ, ಅದಕ್ಕೆ ಹೋಗೋಣ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಅಲ್ಲಿಗೂ ಹೋದ್ವಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಲೈಟ್ ಡೆಕೋರೇಷನ್ ಮಾಡಿದರು. ಅದನ್ನು ನೋಡೋದಕ್ಕೆ ಏನೋ ಒಂಥರ ಖುಷಿ ಆಯ್ತಿತ್ತು, ಒಂಥರ ಹಬ್ಬದ ಫೀಲ್ ಆಗ್ತಿತ್ತು. ಇಲ್ಲೂ ಅಷ್ಟೇ ದೇವ್ರನ್ನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಪ್ರತಿ ವಾರ ಕೂಡ ಅಷ್ಟೇ ಯಾವಾಗಲೂ ದಿನ ಪೂಜೆ ಮಾಡ್ತಿರ್ತಾರೆ. ರಾಯರ ಮಠದಲ್ಲಿ ಮಾತ್ರ ಎರಡು ದಿನ ಮೂರು ದಿನಕ್ಕಷ್ಟೇ ಪೂಜೆ ಮಾಡೋದು, ಗುರುವಾರ ಮಾತ್ರ ಕಂಪಲ್ಸರಿ ಪೂಜೆ ಮಾಡ್ತಾರೆ. ಸೊ ಹಾಗೆ ಇಲ್ಲೂ ಪ್ರಸಾದ ಕೊಟ್ಟರು, ಹೂ ಕೊಟ್ಟರು. ಸೊ ಎಲ್ಲ ದೇವ್ರನ್ನೂ ಒಂದೊಂದು ರೌಂಡ್ ಪ್ರದಕ್ಷಿಣೆ ಹಾಕ್ಕೊಂಡು ನೋಡಿಕೊಂಡು ಹಾಗೆ ಹೋದ್ವಿ. ಪೂಜೆ ಮಾಡಿದ್ರು, ಹಾಗಾಗಿ ಇಲ್ಲೂ
ಚಂಡೆ ಅರ್ಚನೆ ಕೊಡಿ. ಮೃದಂಗ ಶ್ರೀ ಪೃಥ್ವಿ ಪಡಕಿಲ. ಚಕ್ರತಾಳ ಶ್ರೀ ಕೃಷ್ಣ ದೇವಿತ.
ಡ್ಯಾನ್ಸ್ ನೋಡ್ತಾಯಿದ್ವಿ. ಆ ಡ್ಯಾನ್ಸ್ ನೋಡುವಾಗ ನನಗೆ ವೀಡಿಯೋ ಮಾಡಬೇಕು ಅನ್ನೋದೇ ಮರ್ತೋಯ್ತು. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಹಾಗೆ ಒಂದು ಫೋಟೋ ತೊಗೊಂಡು ಹಾಗೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಸೊ ಇಲ್ಲಿ ನೋಡಿ ಫಿಫ್ಟಿ ಪರ್ಸೆಂಟ್ ಆಫಲ್ಲಿ ಬಿಟ್ಟಿದ್ದಾರೆ. ಯಾರಾದರೂ ತೊಗೋಬೇಕು ಅನ್ನೋರಿದ್ದರೆ ಸೊ ವಿಸಿಟ್ ಮಾಡಿ. ಇದು ಗಾಂಧಿಬಜಾರ್ ಎನ್ ಆರ್ ವೈ ಕಾಲ ಕಾಲೋನಿಲಿರೋದು. ಸೊ ನನಗೆ ಶೋ ಪೀಸಸ್ ಅಂದರೆ ನನಗೆ ತುಂಬ ಇಷ್ಟ. ಸೊ ಯಾವಾಗಲೂ ಹೋದರೂ ನಾನು ಅಲ್ಲಿ ನೋಡ್ತೀನಿ ಏನಾದ್ರು ತೊಗೋಬೇಕು ಅಂತ ಅಂದ್ಬಿಟ್ಟು. ಸೊ ನನಗೆ ಬ್ಯಾಗ್ಗಳು ಇಷ್ಟ ಆಯಿತು ಅಂತ ಒಂದು ಬ್ಯಾಗ್ ತೊಗೊಂಡೆ. ಹಾಗೆ ಸ್ವಲ್ಪ ಡ್ರೆಸ್ಸಸ್ನ ತೊಗೋಬೇಕಿತ್ತು, ಹಾಗೆ ತೊಗೊಂಡು ಮನೆಗೆ ಬಂದ್ವಿ. ಸೊ ಅಡುಗೆ ರೆಡಿ ಇತ್ತು. ಸೊ ಹಾಗಾಗಿ ಊಟ ಮಾಡ್ತಿದ್ವಿ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಆದಷ್ಟು ಸಪೋರ್ಟ್ ಮಾಡಿ. ಹೀಗೆ ನಿಮ್ಮ ಪ್ರೀತಿ ನನ್ನ ಮೇಲೆ ಇರಲಿ ಅಂತ ನಾನು ಕೇಳ್ತೀನಿ. So bye bye.